ಮಾಡಿ 4ನೇ ಪೂರ್ವ ಸಭೆಗೆ ಫೈನಲ್ ಮಾಡಿದ್ರು. ಈ ಬುದ್ಧಗಯಾ ಸಂರಕ್ಷಣಾ ಹೋರಾಟ ಸಮಿತಿ ಯಾವಾಗ ಹೆಸರು ಕೊಟ್ಟರು, ನಾನು ಆವತ್ತೇ ಹೇಳಿದೆ, ಈ ಕಾರ್ಯಕ್ರಮ ತುಂಬಾ ಯಶಸ್ವಿಯಾಗಿ ಆಗ್ತದೆ. ಈ ಟೈಟಲ್ ಒಳ್ಳೆ ಹೋರಾಟದ ಜಯದ ಸಂಕೇತ ಅದು. ಆವತ್ತೇ ನಾವು ಶುಭ ಹಾರೈಸಿದೆ. ಇವತ್ತು ಮಾಲೂರು ತಾಲೂಕಲ್ಲಿ ಮೊದಲನೇ ಬಾರಿಗೆ ಎಲ್ಲ ದಲಿತ ಸಂಘರ್ಷ ಸಮಿತಿಗಳು, ಎಲ್ಲ ದಲಿತ ಪರ ಒಕ್ಕೂಟದ ಅಧ್ಯಕ್ಷರುಗಳು ಮತ್ತು ಎಲ್ಲ ಹಿಂದುಳಿದ ವರ್ಗಗಳು, ಮುಂದುವರೆದ ವರ್ಗಗಳು ಮೊದಲನೇ ಸಾರಿ ಈ ಬುದ್ಧಗಯಾ ಸಂರಕ್ಷಣಾ ಹೋರಾಟ ಸಮಿತಿಗೆ ಬೆಂಬಲವನ್ನು ಕೊಟ್ಟಿದ್ದಾರೆ. ಅವರಿಗೆ ನನ್ನ ಎಲ್ಲ ಬುದ್ಧಗಯಾ ಸಂರಕ್ಷಣಾ ಹೋರಾಟ ಸಮಿತಿಯ ಪರವಾಗಿ ಮತ್ತು ಎಲ್ಲ ದಲಿತ ಸಂಘಟನೆ ಪರವಾಗಿ ಅವರಿಗೆ ಒಂದು ಸ್ವಾಗತವನ್ನು ನಾನು ಬಯಸ್ತಾ ಇದ್ದೇನೆ. ಧನ್ಯವಾದಗಳನ್ನ ಹೇಳ್ ಸಾರಿ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಯಾಕೆಂದ್ರೆ ಈ ಕಾರ್ಯಕ್ರಮ ರಾಜ್ಯದಲ್ಲಿ, ದೇಶದಲ್ಲಿ ಎಲ್ಲ ಕಡೆ ನಡೀತಾ ಇದೆ. ಈಗ ವಿದೇಶಗಳಲ್ಲಿ ಕೂಡ ನಡೀತಾ ಇದೆ. ನಾನು ಸುಮಾರು ಜಾಗದಲ್ಲಿ ನಾನು ಭಾಗವಹಿಸಿದ್ದೇನೆ, ಸುಮಾರು ಹೋರಾಟಗಳಲ್ಲಿ ನಾನು ಭಾಗವಹಿಸಿದ್ದೇನೆ. ಮಾಲೂರು ತಾಲೂಕಲ್ಲಿ ಯಾಕೆ ಆಗಿಲ್ಲ ಅಂತ ಹೇಳಿದಾಗ ಸುಮಾರು ನಮ್ಮ ನಾಯಕರಿಗೆ, ದಲಿತ ನಾಯಕರಿಗೆ ಎಲ್ಲರಿಗೂ ನಾನು ಫೋನ್ ಮಾಡಿ ಕೇಳಿದೆ, ಈ ಹೋರಾಟವನ್ನು ಯಾಕೆ ಕೈ ಎತ್ಕೊಂಡ್ಬಾರ್ದು ಅಂತ ಹೇಳಿ. ಇಲ್ಲ ಅಣ್ಣ, ನೀನು ಮುಂದೆ ಬಣ್ಣ, ನಾವೆಲ್ಲ ನಿನ್ನ ಹಿಂದೆ ಇರ್ತೀವಿ, ಎಲ್ಲ ಈ ಹೋರಾಟವನ್ನು ನಾವು ಮುಂದುವರಿಸೋಣ ಅಂತ ಹೇಳಿ ಎಲ್ಲ ನಮ್ಮ ನಾಯಕರು, ಹೆಸರು ಹೇಳಿದ್ರೆ ತಪ್ಪಾಗ್ತದೆ, ಎಲ್ಲ ದಲಿತ ನಾಯಕರು ಏನೆಲ್ಲ ಸಂಘರ್ಷಗಳ ಸಮಿತಿಗಳಿದ್ದಾವೆ, ಒಕ್ಕೂಟಗಳಿದ್ದಾವೆ, ಬಹುಜನ ಪಾರ್ಟಿಗಳಿದ್ದಾರೆ, ಎಲ್ಲರೂ ಸೇರಿ ಇದಕ್ಕೆ ಕೈ ಜೋಡಿಸಿದ್ದಾರೆ. ಇದಕ್ಕೆ ವೈರಿ ಕುಲದ ಸಂಘಟನೆ, ಕುರುಬ ಸಂಘಟನೆ, ಒಕ್ಕಲಿಗರ ಸಂಘಟನೆ, ಬೆಸ್ತ ಸಂಘಟನೆ, ಯಡವರ ಸಂಘಟನೆ, ಕುಂಬಾರ ಸಂಘಟನೆ, ಮುಸಲ್ಮಾನರ ಸಂಘಟನೆ, ಕ್ರೈಸ್ತ ಸಂಘಟನೆ, ಬಣಜಿಗರ ಸಂಘಟನೆ, ಗಾಣಿಗರ ಸಂಘಟನೆ, ಈಡಿಗರ ಸಂಘಟನೆ, ಕನ್ನಡಪರ ಸಂಘಟನೆಗಳು, ವಾಲ್ಮೀಕಿ ಸಂಘಟನೆ, CPI, CPM, Tipu, ರೈತ ಕೂಲಿ ಸಂಘಟನೆ, ವಕೀಲರ ಸಂಘಟನೆ, ಮಡಿವಾಳ ಸಂಘಟನೆ, ಇವರೆಲ್ಲರೂ ಸೇರಿ ನಮಗೆ ಬೆಂಬಲವನ್ನ ಸೂಚಿಸಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ 7ನೇ ತಾರೀಕು ಸಮಯ ಬೆಳಗ್ಗೆ 10 ಗಂಟೆಗೆ, ಸೋಮವಾರ ಬೆಳಗ್ಗೆ 10 ಗಂಟೆಗೆ ದಯವಿಟ್ಟು ಎಲ್ಲರೂ ತಾವು ಮತ್ತು ತಮ್ಮ ಕುಟುಂಬ ಏನು ಇವತ್ತು ಬುದ್ಧಗಯಲ್ಲಿ ಬುದ್ಧ ಜ್ಞಾನೋದಯ ಜಾಗದಲ್ಲಿ ಅವ್ರು ಉಳಿಬೇಕಾದ್ರೆ ತಮ್ಮೆಲ್ಲರ ಸಹಕಾರ ತುಂಬಾ ಮುಖ್ಯ. ಅದಕ್ಕಾಗಿ ದಯವಿಟ್ಟು ಸಮಯಕ್ಕೆ ಸರಿಯಾಗಿ ಎಲ್ಲರನ್ನೂ ಬರ್ಬೇಕಂತ ತಮ್ಮಲ್ಲಿ ನಾನು ಮನವಿ ಮಾಡ್ಕೊಳ್ತೀನಿ. ಎರಡು ಮಾತು ಕೊಟ್ಟು ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ಧನ್ಯವಾದಗಳು ಹೇಳ್ತೇನೆ. ನಮಸ್ಕಾರ.